ತಾರಕ್, ನಿನ್ ಜೊತೆಗೆ ಒಂದ್ ವಿಷಯ ಹೇಳ್ಬೇಕು ಎಂದ ತಾಯಿ ಗಂಟ್ಲಲ್ಲಿ ತಡವರಿಸ್ತಾ ಇರೋದನ್ನ ಕಂಡ್ಹಿಡಿದು, ನನ್ನನ್ ಕೇಳೋಕೆ ನಿನಗೆ ಪರ್ಮಿಷನ್ ಬೇಕಿಲ್ಲ ಅಮ್ಮ, ನಿರ್ಭಯವಾಗಿ ಕೇಳಬಹುದು ಅಂತ ಅವರ ಕೈಯಲ್ಲಿ ಕೈ ಹಾಕ್ತಾ ತಾರಕ್ ಭಾನುವನ್ನ ನೋಡಿದ್ರು ಸುಮತಿ. ಇದೇ ಒಳ್ಳೆ ಸಮಯ. ತಾರಕ್ ಸ್ವಲ್ಪ ಶಾಂತವಾಗಿ ನಿಜವಾಗ್ಲೂ ಇದಾನೋ ಅಥವಾ ತಾಯಿಯ ಮುಂದೆ ಶಾಂತವಾಗಿ ನಟಿಸ್ತಿದಾನೋ ಅರ್ಥ ಆಗ್ಲಿಲ್ಲ. ಆದ್ರೂ ಧೈರ್ಯ ಮಾಡ್ಬೇಕು ಅಂತ ಹಿಂದಿನಿಂದ ಪ್ರೇರಣೆ ನೀಡ್ತಿದ್ದಾಗ ಕನ್ನಡಿಯಿಂದ ಭಾನುವನ್ನ ನೋಡಿ, what happened ಭಾನು ಅಂತ ಗಂಭೀರ ಧ್ವನಿಯಲ್ಲಿ ಕೇಳ್ದ ತಾರಕ್. ಅತ್ತ ಭಾನು ಇತ್ತ ಸುಮತಿ ಇಬ್ರು ಬಿಳಿದಾದ ಮುಖದಿಂದ ಆಶ್ಚರ್ಯಚಕಿತರಾಗಿ ಒಬ್ರನ್ನೊಬ್ರು ನೋಡ್ತಾ ನಿಂತ್ಬಿಟ್ರು. ಏನೋ ಕೇಳೋಕೆ ಹಾಗೆ ಒಬ್ರು ಮುಖ ಒಬ್ರು ನೋಡ್ತಿದ್ದೀರಾ ಅಂದ ತಾರಕ್. ಈ ಬಾರಿ ನಿಧಾನವಾಗಿ, ತಾರಕ್ ನೀನಿನ್ನೂ ಎಲ್ಗೂ ಹೋಗಲ್ಲ ತಾನೆ ಅಂತ ಅವನ ಪಕ್ಕದಲ್ಲಿ ಕೂತು ತಮ್ಮನನ್ನ ಧೈರ್ಯವಾಗಿ ನೋಡ್ತಾ ಭಾನು ಕೇಳಿದ್ಲು. ಹೋಗಲ್ಲ ಅಂತ ಸ್ಥಿರವಾಗಿ ಹೇಳ್ದ ತಾರಕ್. ಹಾಗಿದ್ರೆ ತಕ್ಷಣ ನೀನು ಮದ್ವೆ ಆಗು ತಾರಕ್. ಎಷ್ಟು ದಿನ ಹೀಗೆ ಒಬ್ಬಂಟಿಯಾಗಿ ಇರ್ತೀಯ? ಅಮ್ಮನ ಆರೋಗ್ಯವೂ ಕೆಡುತ್ತೆ. ಅದೇ ಮನೆ ಸೊಸೆಯಾಗಿದ್ರೆ ಅಂತ ಭಾನು ಹೇಳ್ತಿದ್ದಂತೆ ತಾರಕ್ ನೋಡಿದ ನೋಟಕ್ಕೆ ಅವಳ ಮಾತು ಗಂಟ್ಲಲ್ಲೇ ನಿಂತ್ಹೋಯ್ತು. ಇದಕ್ಕೇನಾ ನನ್ನನ್ನ ಕರ್ಸಿದ್ದು ಅಂತ ಕಠಿಣವಾಗಿತ್ತು ಅವನ ಸ್ವರ. ನೀನು ಕೋಪ ಮಾಡ್ಕೊಂಡ್ರು ಇದು ನಿಜ ತಾರಕ್. ಎಷ್ಟು ದಿನ ಹೀಗೆ ಇರ್ತೀಯ? ನಿನ್ ಪ್ರೀತಿಯನ್ನ ಗಳಿಸೋ ಅದೃಷ್ಟ ಆ ಮನುಷ್ಯಳಿಗಿಲ್ಲ ಅಂದ್ಲು ಭಾನು. ಅದು ನನ್ನ ವೈಯಕ್ತಿಕ ವಿಚಾರ ಭಾನು, ನಿನಗೂ ಮಾತಾಡೋ ಹಕ್ಕಿಲ್ಲ. ಇನ್ನು ಇಲ್ಲಿಗೆ ಈ ವಿಷಯ ನಿಲ್ಸಿದ್ರೆ ಚೆನ್ನಾಗಿರುತ್ತೆ ಅಂದ ತಾರಕ್. ಭಾನು ಮುಖ ಸಣ್ಣದಾಯ್ತು ಅವನು ಆ ಮಾತು ಹೇಳಿದ್ದಕ್ಕೆ. ತಾರಕ್, ಹಾಗ ಮಾತಾಡೋದು? ಅವಳು ನೀನ್ ಒಳ್ಳೇದಕ್ಕೆ ಹೇಳ್ತಿದ್ದಾಳೆ. ನಿನ್ನ ವೈಯಕ್ತಿಕ ವಿಚಾರ ಅಂದ್ರೆ ಹಾಗಾದ್ರೆ ನಾವೇನು ಬೇರೆಯವರ? ಈ ಬಾರಿ ತಾಯಿಯ ಧ್ವನಿಯಲ್ಲಿ ಗಡ್ಸು ಕೇಳಿಸ್ತು. ಪರಿ ಬಗ್ಗೆ ತಪ್ಪಾಗಿ ಹೇಳ್ತಿಲ್ಲ ಅವರು, ಆದ್ರೆ ತಾರಕ್ ಹಾಗಿರೋದು ಅವ್ರಿಗೆ ಸಹಿಸೋಕ್ ಸಾಧ್ಯ ಆಗ್ಲಿಲ್ಲ. ತನಗೆ ಇಷ್ಟವಿಲ್ಲದ ವೃತ್ತಿಯಲ್ಲಿದ್ದಾನೆ ಅಂತ ಒಂದು ನೋವಾದ್ರೆ, ಅವನು ಮನಃಶಾಂತಿಯಿಂದ ಇಲ್ಲ ಅಂತ ಈ 4 ವರ್ಷಗಳಲ್ಲಿ ಆಂಟೋನಿ ಮೂಲಕ ಕೇಳಿ ಇನ್ನಷ್ಟು ಕುಗ್ಗಿ ಹೋಗಿದ್ರು ಸುಮತಿ. ಭಯ ಆಗ್ತಿದೆ ಕಣೋ, ನಾನು ಇರೋವಾಗ್ಲೇ ಹೀಗಿದೀಯಾ, ನಾಳೆ ನಾನು ಹೋದ್ರೆ ಅಂತ ಅವರ ಮಾತು ಮುಗಿಲಿಲ್ಲ. ಅಷ್ಟ್ರಲ್ಲೇ ತಾಯಿಯ ಬಾಯನ್ನ ಕೈಯಿಂದ ಮುಚ್ಚಿದ ತಾರಕ್. ನಾನು ನಿನ್ಗೋಸ್ಕರ ಇಲ್ಲಿಗ್ ಬಂದೆ ಅಮ್ಮ, ಆದ್ರೆ ನೀನು ಇಂತಹ ಮಾತುಗಳಿಂದ ಯಾಕ್ ನೋವು ಕೊಡ್ತೀಯ? ನನಗ್ ಗೊತ್ತು ನಾನು ಎದುರಿಗಿದ್ರೆ ನಿನ್ಗೆ ಇಂತಹ ಆಲೋಚನೆಗಳೇ ಬರ್ತವೆ ಅಂತ. ಅದಕ್ಕೆ ಹತ್ರ ಇದ್ದೆ ದೂರ ಹೋದೆ. ಆದ್ರೂ ಬಂದ ತಕ್ಷಣ ಮತ್ತೆ ಇದೇ ಹಾಡು ಶುರು ಮಾಡಿದ್ಯಾ ಅಂದ ಅಸಹನೆಯಿಂದ. ತಾಯಿಗೆ ಮಕ್ಳ ಸಂತೋಷ ಸುಖಕ್ಕಿಂತ ಇನ್ನೇನ್ ಬೇಕು? ಅಸಲಿಗೆ ಮದ್ವೆ ಆಗೋ ಉದ್ದೇಶ ಇದೆಯೋ ಇಲ್ವೋ ನಿನಗೆ? ಎಷ್ಟು ದಿನ ಹೀಗೆ ಒಂಟಿಯಾಗಿ ಇರ್ತೀಯ? ಯಾರಿಗಾಗಿ ಇದೆಲ್ಲ? ಹಾಗಾದ್ರೆ ಅವರು ಬರ್ತಾರಾ ಹೇಳು? ಎಷ್ಟು ವರ್ಷಗಳಾದ್ರೂ ನಿನ್ ಜೊತೆಗೆ ನಾನು ಕೂಡ ಕಣ್ಣುಗಳಲ್ಲಿ ದೀಪ ಹಚ್ಕೊಂಡು ಎದುರು ನೋಡ್ತೀನಿ. ಅಸಲಿಗೆ ಎಲ್ಲಿದ್ದಾರೆ ಅಂತ ಗೊತ್ತಿಲ್ದಿರೋರ್ಗೋಸ್ಕರ ನೀನು ಹೇಗೆ ನಿನ್ನ ಜೀವನವನ್ನ ಬಿಟ್ಕೊಡ್ತೀಯಾ?
ನಾಳೆ ನಾನು ಸಾಯೋ ಹೊತ್ತಿಗೆ ಕೂಡ ನೀನು ಹೀಗೆ ಇದ್ರೆ ಸತ್ರು ನನ್ನ ಆತ್ಮಕ್ಕೆ ಶಾಂತಿ ಸಿಗೋದಿಲ್ಲ ಅಂತ ಹೇಳಿದ ಸುಮತಿಯವರಿಗೆ ಆಯಾಸ ಹೆಚ್ಚಾಯ್ತು. ಆಕ್ಸಿಜನ್ ಮಾಸ್ಕ್ ತೆಗೆದು ಅಲ್ಲಿವರೆಗೂ ಇದ್ದ ಸುಮತಿಗೆ ತಕ್ಷಣ ಮಾಸ್ಕ್ ಹಾಕಿ, ಅಮ್ಮ ಪ್ಲೀಸ್, ನೀನು ಹೆಚ್ಚಿಗೆ ಯೋಚನೆ ಮಾಡಬೇಡ. ಹಾಗಂತ ನನ್ನ ವಿಷಯದಲ್ಲಿ ನಿರ್ಧಾರ ಬದಲಾಯಿಸೋದಿಲ್ಲ ನಾನು. ನನ್ನ ಬಗ್ಗೆ ನಿನಗೆ ಸಂಪೂರ್ಣವಾಗಿ ತಿಳಿದಿದ್ರೆ ಇನ್ ಮುಂದೆ ಈ ವಿಷಯವನ್ನ ಇಲ್ಲಿಗೆ ಬಿಟ್ಬಿಡು. ಇನ್ನೆಂದೂ ನನ್ನ ಹತ್ರ ಈ ಪ್ರಸ್ತಾಪ ತರಬೇಡ. ಹಾಗೆ ತಂದ್ರೆ ನೀನಲ್ಲ, ನಾನೇ ನಿನಗೆ ಕಾಣಿಸ್ತಂತೆ ಹೋಗ್ಬಿಡ್ತೀನಿ ಅಂದ ತಾರಕ್. ಹೊರಗಡೆ ಹೋಗಿ ಆಂಟೋನಿಗೆ ಹೇಳಿ ಡಾಕ್ಟರ್ನ ತಕ್ಷಣ ಕರೆತರೋಕೆ ಹೇಳ್ದ ತಾರಕ್. ಹುಟ್ಟಾಗ ಎಷ್ಟು ಸೌಮ್ಯವಾಗಿದ್ನೋ, ಪರಿಸ್ಥಿತಿಗಳು ಅವನನ್ನ ಅಷ್ಟೇ ಕಠಿಣವಾಗಿ ರಾಕ್ಷಸನನ್ನಾಗಿ ಮಾಡಿವೆ. ಆ ಹುಡುಗಿ ಅವನ ಜೀವನದಿಂದ ಹೋದ್ಮೇಲೆ ಅವನು ಸಂಪೂರ್ಣವಾಗಿ ರಾಕ್ಷಸನಾಗ್ಬಿಟ್ಟಿದ್ದಾನೆ. ಈಗ ಅವನನ್ನ ಬದಲಾಯಿಸೋದು ನನ್ನ ಕೈಯಲ್ಲೂ ಇಲ್ಲಮ್ಮ ಅಂತ ಕಣ್ಮುಚ್ಕೊಂಡ್ರು ಸುಮತಿ ನೋವಿನಿಂದ. ಆ ಸಂಜೆ ಭಾನು ಮುಂಬೈಗೆ ಹೊರಟು ಹೋದ್ಲು. ಡಾಕ್ಟರ್ಗೆ ಕೆಳಗಡೆ ರೂಮ್ ಅಲಾಟ್ ಮಾಡಿಸಿ ಸುಮತಿ ಅವರ ಆರೋಗ್ಯವನ್ನ ಪ್ರತಿ ಕ್ಷಣವೂ ಪರಿಶೀಲಿಸುವಂತೆ ಹೇಳಿ ಆದೇಶ ನೀಡಿದ ತಾರಕ್. ಅದಕ್ಕೆ ಆ ಡಾಕ್ಟರ್ಗೆ ದೊಡ್ಡ ಮೊತ್ತದ ಹಣ ಕೂಡ ಸಿಕ್ತು. ಇತ್ತ ಕೀರ್ತಿಯಿಂದ ಫೋನ್ ಬಂತು. ಆಗಷ್ಟೇ ಆಫೀಸಿನಿಂದ ಬಂದಿದ್ದ ಪರಿ ದಣಿದು ಸೋಫಾದಲ್ಲಿ ಕುಸ್ತು ಫೋನ್ ಎತ್ಕೊಂಡ್ಲು. ಪರಿ, ಅಮ್ಮಂಗೆ ಆರೋಗ್ಯ ಸೀರಿಯಸ್ ಆಗಿದೆ ಅಂತ ಹೇಳಿದ ಕೂಡ್ಲೆ ಏನಾಯ್ತು ಅಂದ್ಲು ಗಾಬರಿಯಿಂದ. BP ಕಡಿಮೆ ಆಗ್ತಾ ಹಾರ್ಟ್ ಬೀಟ್ ಕೂಡ ಕಡಿಮೆ ಆಗ್ತಿದೆ, ಭಯ ಆಗ್ತಿದೆ. ಗುಣ ಆಗತ್ತೆ, ಮನೆ ಕರ್ಕೊಂಡು ಬರ್ತೀವಿ ಅನ್ಕೊಂಡ್ವಿ, ಅದಕ್ಕೆ ನಿನಗೆ ಹೇಳಲಿಲ್ಲ. ಆದ್ರೆ ಅಮ್ಮನ ಪರಿಸ್ಥಿತಿ ಕೈಮೀರಿ ಹೋಗುವಂತಿದೆ ಪರಿ, ನಿದ್ದೆಲೂ ಕೂಡ ನಿನ್ನನ್ನೇ ಪಠಿಸ್ತಿದ್ದಾರೆ, ಬರ್ತೀಯಾ ಅಂತ ಧೀನವಾಗಿ ಕೇಳಿದ್ಲು ಕೀರ್ತಿ. ಗಟ್ಟಿಯಾಗಿ ಕಣ್ಮುಚ್ಕೊಂಡ ಪರಿ, ಇನ್ನೂ 2 ದಿನ ಹಾಗೆ ಇದ್ರೆ ಬರ್ತೀನಿ ಅಂತ ಹೇಳ್ತಿದ್ರೆ 4 ವರ್ಷ ನೀನು ಅವಳ ಜೊತೆಗೆ ಮಾತಾಡಿಲ್ಲ. ಅಮ್ಮ ಅನ್ನೋ ನಿನ್ನ ಕರೆಗಾಗಿ ಹಾತೊರಿತಾ ಇದ್ದಾಳೆ ಅವಳು. ಅವಳು ಮಾಡಿದ್ದು ತಪ್ಪೆ, ಆದ್ರೆ ಕ್ಷಮಿಸೋಕಾಗ್ದೇ ಇರೋ ಅಪರಾಧ ಅಲ್ಲ ತಾನೆ. ತನ್ನ ಗಂಡನನ್ನ ಕೊಂದ ಹಂತಕನನ್ನ ನೀನು ಪ್ರೀತಿಸ್ತಾ ಇದೀಯಾ ಅಂತ ಅವನಿಂದ ನಿನಗೆ ಅಪಾಯ ಅಂತ ತಿಳಿದು ಕರ್ಕೊಂಡ್ ಬಂದಿದ್ದೆ ಹೊರತು ಅವಳು ಎಂತಹ ಪಾಪ ಅಥವಾ ಅಪರಾಧ ಮಾಡಿದಾಳೆ? ಯಾವ ತಾಯಿಯಾದ್ರೂ ಮಗುವಿನ ಬಗ್ಗೆ ಹಾಗೆಯೇ ಯೋಚಿಸ್ತಾಳೆ. ನಾನಾದ್ರೂ ನನ್ನ ಮಗಳಿಗಾಗಿ ಹಾಗೆಯೇ ಯೋಚಿಸ್ತೀನಿ ತಾನೆ. ನೀನಾದ್ರೂ ನಾಳೆ ನಿನ್ನ ಮಕ್ಕಳಿಗೋಸ್ಕರ ಯೋಚಿಸೋದಿಲ್ವಾ? ಎಷ್ಟು ಬಾರಿ ನಿನಗೆ ಕ್ಷಮಾಪಣೆ ಹೇಳಿದ್ಲು, ಸ್ವಲ್ಪವೂ ಕರಗ್ಲಿಲ್ಲ ನೀನು. ಈಗ ಪ್ರಾಣ ಹೋಗ್ತಿದೆ ಅಂತ ಹೇಳ್ತಿದ್ರೆ ಇನ್ನೆರಡು ದಿನ ಕಾಯೋಕ್ ಹೇಳ್ತಿದ್ಯಾ? ಅವಳ ಉಸಿರು ನಿಂತ್ರೆ ನೀನು ಕ್ಷಮಿಸಿಲ್ಲ ಅನ್ನೋ ಮಾನಸಿಕ ವೇದನೆಯಿಂದ ಅವಳು ಸತ್ರೆ ಪ್ರಾಣ ಹೋದ ಆಕೆ ನೆಮ್ಮದಿಯಿಂದ ಇರ್ತಾಳ? ಅಪ್ಪ ಇಲ್ದಿದ್ರು ನಮ್ಮನ್ನ ಬೆಳೆಸಿ ದೊಡ್ಡವರನ್ನಾಗಿ ಮಾಡಿದ್ದಕ್ಕೋಸ್ಕರ ಅಮ್ಮನಿಗೆ ನಾವು ಕೊಡೋ ಬಹುಮಾನ ಇದೇನಾ ಅಂದ್ಲು ಕೀರ್ತಿ ಅಳ್ತಾ ಹೃದಯ ವಿದ್ರಾವಕವಾಗಿ.
ಮಗು ಜೊತೆಗೆ ತಾಯಿ ಜೊತೆಗೆ ತಾನು ಎಷ್ಟು ಕಷ್ಟ ಪಡ್ತಿದ್ದಾಳೆ ಅಂತ ಊಹಿಸಿದ್ಲು ಪರಿ. ಸರಿ, ನಾನು ತಕ್ಷಣ ಬರ್ತೀನಿ ಅಂದ್ಲು ಗದ್ಗದಿತ ಸ್ವರದಲ್ಲಿ ಪರಿ. ನಿನ್ಗೋಸ್ಕರ ಕಾಯ್ತಿರ್ತೀನಿ ಪರಿ ಅಂತ ಫೋನ್ ಇಟ್ಲು ಕೀರ್ತಿ. ಕಣ್ಣು ಮುಚ್ಕೊಂಡ ಪರಿಯ ಕಣ್ಣುಗಳಿಂದ ಕಣ್ಣೀರಿನ ಧಾರೆ ವೇಗವಾಗಿ ಹರಿದು ಬಂತು. ತನ್ನ ಕರ್ತವ್ಯ ನೆನಪಾಗಿ ತಕ್ಷಣ ಫ್ಲೈಟ್ಗೆ ಟಿಕೆಟ್ ಬುಕ್ ಮಾಡ್ಕೊಂಡ್ಲು ಪರಿ. ಮಾರನೇ ದಿನ ಅಮ್ಮ ಅಂತ ಕರೀತಾ ತಾಯಿಯ ಕೈಗಳನ್ನ ತನ್ನ ಕೈಗೆ ತೆಗೆದುಕೊಂಡು ಶ್ಯಾಮಲಾ ಅವರ ಮುಂದೆ ಬಂದ್ಲು ಪರಿ. ಈ ಅಮ್ಮನ ಪ್ರಾಣ ಹೋಗ್ತಿದೆ ಅಂತ ಗೊತ್ತಾದ್ರೆ ಮಾತ್ರ ನೀನ್ ಬಂದೆ ಅಲ್ವಾ? ಈಗ್ಲೂ ನಾನು ಬದುಕಿರೋ ಬಗ್ಗೆ ನನಗೆ ನಾಚಿಕೆ ಆಗ್ತಿದೆ. ಹೇಗೆ ನಿನ್ಗೆ ಮೋಸ ಮಾಡಿದ್ನೋ ಏನೋ ಅಂತ ಶ್ಯಾಮಲ ಹೇಳ್ತಿದ್ದಾಗ ಪರಿಗೆ ಕಣ್ಣೀರು ನಿಲ್ಲಿಲ್ಲ. ಬೇಡಮ್ಮ, ನೀನ್ ಅಳಬೇಡ. ನಾನ್ ಮಾಡಿದ ತಪ್ಪಿಗೆ ನೀನ್ ಯಾಕೆ ಶಿಕ್ಷೆ ಅನುಭವಿಸ್ಬೇಕು? ಇಷ್ಟು ವರ್ಷಗಳು ನನ್ನ ಮನಸ್ಸಿನಲ್ಲಿ ಕಾಡ್ತಾ ಇದ್ದ ನೋವಿನಿಂದ ನಿನ್ ಜೊತೆಗೆ ಮಾತಾಡ್ಲಿಲ್ಲ. ಆದ್ರೆ ನಿನ್ ಮೇಲೆ ನನಗೆ ಯಾವುದೇ ಕೋಪ ಇಲ್ಲ ಅಮ್ಮ. ಈಗ ನಿನ್ ಜೊತೆಗೆ ಇದೀನಿ ಅಲ್ವಾ, ಇನ್ನು ಆರೋಗ್ಯ ಸರಿ ಹೋಗತ್ತೆ ಅಂದ್ಲು ಪರಿ. ಯಾಕಮ್ಮ ಈ ಆರೋಗ್ಯ? ಬದುಕಿ ಯಾರನ್ನ ಉದ್ಧಾರ ಮಾಡ್ಬೇಕು ನಾನು? ನಿನ್ನ ಜೀವನ ಹೀಗೆ ಅನಾಥವಾಗಿ ಹೋಯ್ತು. ನಿನ್ನನ್ನ ನೆನೆಯದ ದಿನವೇ ಇಲ್ಲ. ನಾನಿನ್ನು ಯಾಕೆ ಬದುಕಿರ್ಬೇಕು ಅಂತ ಅಲ್ಗಾಡ್ತಾ ಇದ್ದ ಬಲಗೈಯಿಂದ ಮಗಳ ಕೆನ್ನೆಗಳನ್ನ ಸವರಿದ್ರು ಶ್ಯಾಮಲ. ಪರಿ, ಇನ್ನು ನನ್ ಜೊತೆಗೆ ಇರ್ತೀಯಾ ಅಲ್ವಾ ಅಂತ ಧೀನವಾಗಿ ಕೇಳಿದ್ರು. ಇಲ್ಲ ಅಮ್ಮ, ಇರ್ಲಾರೆ ನಾನು. 2-3 ದಿನಗಳಾದ್ರೆ ಪರವಾಗಿಲ್ಲ, ಆದ್ರೆ ಹೆಚ್ಚಿಗೆ ದಿನಗಳಿರೋಕೆ ಸಾಧ್ಯ ಇಲ್ಲ ಅಂತ ಪರಿ ಹೇಳ್ತಿದ್ರೆ ಹೃದಯವನ್ನ ದಾಟಿ ದೀರ್ಘವಾದ ನಿಟ್ಟುಸಿರು ಬಿಟ್ರು ಶ್ಯಾಮಲ. ನನಗ್ ಗೊತ್ತಮ್ಮ ಅಂತ. ನನಗೆ ಇನ್ನು ಯಾವುದೇ ಚಿಕಿತ್ಸೆ ಬೇಡ. ನನ್ ಮಕ್ಳನ್ನ ನನ್ ಕಣ್ಮುಂದೆ ನೋಡ್ಕೊಂಡು ಬದುಕಿದ್ರೆ ಸಾಕು. ನಮ್ಮನ್ನ ಬಿಟ್ಟು ನೀನೇನೋ ನಮ್ಮಿಂದ ದೂರ ಹೋಗ್ಬಿಟ್ಟೆ. ಕನಿಷ್ಠ ಈಗ್ಲಾದ್ರೂ ನಮ್ ಜೊತೆಗೆ ಇರಮ್ಮ ಅಂದ್ರು ಶ್ಯಾಮಲ. ಇನ್ನು ಕೆಲವು ದಿನಗಳಮ್ಮ, ನಂತರ ನಾನೇ ನಿನ್ ಬಳಿ ಶಾಶ್ವತವಾಗಿ ಬರ್ತೀನಿ ಅಂತ ಪರಿ ಹೇಳ್ತಿದ್ರೆ ಸಿಹಿಯಾದ ಜೇನುತುಪ್ಪ ಕಿವಿಗೆ ಸುರಿದಂತಾಯ್ತು ಶ್ಯಾಮಲ ಅವರಿಗೆ. ಬರ್ತೀಯಾ ಅಂದ್ರು ಆನಂದದಿಂದ. ಹಾ, ಎಷ್ಟ್ ದಿನ ಅಂತ ಹೇಳಾರೆ, ಆದ್ರೆ ಎಂದಾದರೂ ನಿನ್ ಬಳಿಗೆ ಬರ್ತೀನಿ ಅಮ್ಮ ಅಂತ ಶ್ಯಾಮಲ ಅವರ ಕೈ ಮೇಲೆ ಕೈ ಹಾಕಿದ್ಲು ಪರಿ. ಅಷ್ಟು ವರ್ಷಗಳಿಂದ ದೊಡ್ಡ ಕಲ್ಲಿನಂತೆ ಹೊರ್ತಾ ಇದ್ದ ನೋವೆಲ್ಲ ಅಮ್ಮ ಅಂತ ಕರೆದ ಮಗಳ ಕರೆಯಿಂದ ಹುಲ್ಲಿನ ಕಡ್ಡಿಯಂತೆ ಹಗುರವಾಗಿ ಮನಸ್ಸು ತಿಳಿಯಾಯ್ತು ಶ್ಯಾಮಲ ಅವರಿಗೆ. ತಾಯಿಯ ಕಣ್ಣುಗಳಲ್ಲಿ ಕಂಡ ಹೊಳಪು ಪರಿಯ ಕಣ್ಣುಗಳಲ್ಲಿ ನೀರನ್ನ ತರಿಸಿದ್ವು. ಅವ್ಯಾಕೋ ಅವಳ ಹೃದಯಕ್ಕೆ ಮಾತ್ರ ಗೊತ್ತು. ಇತ್ತ ದೆಹಲಿಯಲ್ಲಿ ಇಲ್ಲಿನ ಟ್ರಾಫಿಕ್ ಬಗ್ಗೆ ಪ್ರತ್ಯೇಕವಾಗಿ ಹೇಳಬೇಕಾಗಿಲ್ಲ. ಅದ್ರಲ್ಲೂ ಬೆಳಗ್ಗೆ ಆಫೀಸು, ಶಾಲೆ ಅಂತ ರಸ್ತೆಗಳೆಲ್ಲ ಕಿಕ್ಕಿರ್ದಿರುತ್ತವೆ. ಸಿಗ್ನಲ್ ಬಿದ್ದ ಕೂಡ್ಲೆ ತಾರಕ್ ಹೋಗ್ತಿದ್ದ ಕಾರು ನಿಂತಿತ್ತು. ಲ್ಯಾಪ್ಟಾಪ್ನಲ್ಲಿ ಕೆಲಸದ ಪ್ರಗತಿಯನ್ನ ನೋಡ್ತಾ ಇದ್ದ ತಾರಕ್ನ ಮನಸ್ಸಿನಲ್ಲಿ ಇದ್ದಕ್ಕಿದ್ದಂತೆ ಒಂದು ರೀತಿಯ ತಳಮಳ. ಅವನ ಹೃದಯ ಬಡಿತ ವೇಗಗೊಂಡಿತ್ತು. ಎಂದೂ ಇಲ್ದಂತೆ ಅವನ ವಿಶಾಲವಾದ ಹಣೆಯ ಮೇಲೆ ಸಣ್ಣ ಬೆವರ ಹನಿಗಳು ಮೂಡಿದ್ವು.
ಇರಿಟೇಷನ್ ಆಗಿ ಕೂಲಿಂಗ್ ಹೆಚ್ಚಿಸು ಆಂಟೋನಿ ಅಂತ ಲ್ಯಾಪ್ಟಾಪ್ ಕ್ಲೋಸ್ ಮಾಡಿ ಸೀಟ್ಗೆ ತಲೆ ಆನಿಸಿ ಕಣ್ಣು ಮುಚ್ಕೊಂಡ ತಾರಕ್. ಆಂಟೋನಿ ಟೆಂಪರೇಚರ್ ಕಡಿಮೆ ಮಾಡ್ದ. ತಾರಕ್ ಕಣ್ಣುಗಳು ಯಾವಾಗ ಒಂದಾದ್ರೂ ಅವನ ಮನಸ್ಸಿನಲ್ಲಿರೋ ರೂಪ ಕಣ್ಣುಗಳಿಗೆ ಗೋಚರಿಸುತ್ತೆ. ಪ್ರತಿ ಬಾರಿಯೂ ಬೇರೆ ಬೇರೆ ರೂಪಗಳಲ್ಲಿ ಅಲಂಕಾರದಲ್ಲಿರೋ ಪರಿ ಸಣ್ಣ ನಗುವಿನೊಂದಿಗೆ ಅವನ ಹೃದಯವನ್ನ ಗರಗಸದಿಂದ ಕೊಯ್ತಾ ಇದ್ರು. ಮನಸ್ಸಿನಲ್ಲೇ ಆ ನೋವನ್ನ ಆನಂದಿಸ್ತಾನೆ ತಾರಕ್. ಎಂದೂ ಇಲ್ದೇ ಇರೋ ಹಾಗೆ ಮೊದಲ ಬಾರಿಗೆ ಪರಿ ಲಂಗಾದಾವಣಿಯಲ್ಲಿ ಕಂಡ ಘಟನೆ ಅವನ ಮನಸ್ಸಿನಲ್ಲಿ ಮರುಕಳಿಸಿತ್ತು. ತಕ್ಷಣ ಕಣ್ಣು ತೆರೆದು ತಲೆ ಪಕ್ಕಕ್ಕೆ ತಿರುಗಿಸಿ ನೋಡಿದ್ರೆ ಅವನ ಕಣ್ಣು ಮುಂದೆ ಗಣೇಶನ ದೇವಸ್ಥಾನ ಇತ್ತು. ಅಂದು ಪರಿ ಪೂಜಾ ಸಾಮಾನುಗಳನ್ನ ಖರೀದಿಸ್ತಿದ್ದಾಗ ಇದೇ ರೀತಿ ನೋಡಿದ್ದ. ದಂತದ ಬೊಂಬೆಯಂತಹ ಅವಳು ಅಂದು ಇದ್ಲು. ಆದ್ರೆ ಇವತ್ತು ಇಲ್ಲಿ ಇದ್ದೇ ಇರೋಕೆ ಇದೇ ಕಾರಣಗಳು. ಪ್ರತಿ ಕಡೆಯೂ ಅವಳ ಇರುವಿಕೆಯನ್ನ ಅನುಭವಿಸ್ತಾ ಚಿತ್ರಹಿಂಸೆ ಅನುಭವಿಸ್ಬೇಕು ಅನ್ಕೊಂಡ್ರು ಅವನ ಕೈಯ ಮುಷ್ಟಿ ಬಿಗಿಗೊಂಡಾಗ ಕಣ್ಮುಚ್ಕೊಂಡಿದ್ದ ತಾರಕ್ನ ಕಿವಿಗೆ ಟಕ್ ಟಕ್ ಅನ್ನೋ ಶಬ್ದ ಕೇಳಿಸ್ತು. ಅದೇ ಸಿಟ್ಟಿನಿಂದ ನೋಡ್ದ ತಾರಕ್ನ ಕಣ್ಣ ಮುಂದೆ ಹಳದಿ ಚಂದನದಿಂದ ಮಿಶ್ರಿತವಾಗಿ ಪ್ರಾಣ ತುಂಬಿದ ಚಿನ್ನದ ಬೊಂಬೆಯಂತಹ ಸಣ್ಣ ರೂಪ, ಎರಡು ಜಡೆಗಳು, ಮೈ ಮೇಲೆ ಸ್ವೆಟರ್ ಹಾಕೊಂಡು ಒಂದ್ 3 ವರ್ಷದ ಮಗು ಕೈಯಲ್ಲಿ ಗುಲಾಬಿ ಹೂಗಳನ್ನ ಹಿಡ್ಕೊಂಡಿತ್ತು. ಪುಟ್ಟ ಕಣ್ಣುಗಳಲ್ಲಿ ವಿಚಿತ್ರ ಭಾವನೆ. ಗ್ಲಾಸ್ ಕೆಳಗಡೆ ಇಳಿಸಿದ ತಾರಕ್ನ ನೋಟ ಆ ಮಗುವಿನ ಮೇಲೆ ಹಾಗೆ ನಿಂತ್ಬಿಟ್ಟಿತ್ತು. ಗ್ಲಾಸ್ ಕೆಳಗಡೆ ಬಂದ ಕೂಡ್ಲೆ ತನ್ನ ಕೈಯಲ್ಲಿದ್ದ ಗುಲಾಬಿಯನ್ನ ತಾರಕ್ಗೆ ತೋರಿಸಿ, ನಿಮಗ್ ಬೇಕಾ ಅಂತ ಹಿಂದಿಲಿ ಕೇಳ್ತು. ತಾರಕ್ ಏನೂ ಮಾತಾಡ್ಲಿಲ್ಲ. ಆ ಮಗುವಿನ ಹಾಲ್ಗೆನ್ನೆಯ ಮಾತುಗಳು ಅವನನ್ನ ಯಾವುದೋ ಟ್ರಾನ್ಸ್ಗೆ ತಳ್ದಂತಾಗಿ ಹೃದಯ ಬಡಿತ ಥಟ್ಟನೆ ಹೆಚ್ಚಾಯ್ತು. ದಯವಿಟ್ಟು ಒಂದೇ ಒಂದ್ ಗುಲಾಬಿ ತಗೊಳ್ಳಿ ಅಂತ ಕೇಳ್ತಿದ್ದ ಮಗುವಿನ ಮಾತಿಗೆ ಅವನ ಕಣ್ಣುಗಳಲ್ಲಿ ಅನುಮತಿ ಇಲ್ದೆ ನೀರು ತುಂಬಿತ್ತು. ಅಷ್ಟ್ರಲ್ಲೇ, ಏಯ್ ಎಷ್ಟು ಹೊತ್ತು, ಅಲ್ಲಿ ಬೇಡ ಅಂದ್ರೆ ಬೇರೆ ಕಾರ್ ಹತ್ರ ಹೋಗಿ ಕೇಳು ಅಂತ ಯಾರೋ ಹುಡುಗಿ ಪಕ್ಕದಿಂದ ಜೋರಾಗಿ ಕೂಗಿದ್ಲು. ಅಷ್ಟ್ರಲ್ಲೇ ಹೋಗೋಕೆ ಹೊರಟಿದ್ದ ಆ ಮಗುವಿನ ಕೈಯಲ್ಲಿದ್ದ ಗುಲಾಬಿ ಹೂವನ್ನ ಹಿಡಿದು ನಿಲ್ಲಿಸ್ತಾ ತಾರಕ್. ಮಗುವಿನ ಕೈಯಲ್ಲಿ ಅದರ ವಯಸ್ಸಿಗೆ ಭಾರವಾದ ಹೂವಿನ ಗೊಂಚಲನ್ನ ತಾರಕ್ ಸಂಪೂರ್ಣವಾಗಿ ತಗೊಂಡ. ಮಗುವಿನ ಕಣ್ಣುಗಳು ಆಶ್ಚರ್ಯದಿಂದ ಮಿಂಚಿದ್ವು. ನೀವು ಎಲ್ಲವನ್ನ ಕೂಡ ಖರೀದಿಸ್ತೀರಾ ಅಂತ ಆತಂಕದಿಂದ ಕೇಳ್ತಾ ಇದ್ದ ಆ ಪುಟ್ಟ ಕಣ್ಣುಗಳಲ್ಲಿ ಹಸಿವು ಮತ್ತೆ ಬಾಯಾರಿಕೆ ಕಾಣಿಸ್ತಿದ್ರೆ ಒಂದು ಕಾಲದ ತನ್ನ ಪರಿಸ್ಥಿತಿ ಕಣ್ಣ ಮುಂದೆ ಮರುಕಳಿಸಿ ವಾಲೆಟ್ನಲ್ಲಿದ್ದ ಹಣವನ್ನ ಎಷ್ಟಿದೆ ಅಂತ ಕೂಡ ನೋಡ್ದೆ ಕೊಟ್ಬಿಟ್ಟ ತಾರಕ್. ಮಗುವಿನ ಕೈಯಲ್ಲಿ ನೋಟುಗಳನ್ನ ನೋಡಿದ ಕೂಡ್ಲೆ ಬೆಲ್ಲದ ಸುತ್ತ ಇರುವೆಗಳು ಮುತ್ಕೊಂಡಂತೆ ಪಕ್ಕದಲ್ಲಿದ್ದ ಮಕ್ಕಳೆಲ್ಲ ಓಡ್ ಬಂದ್ರು, ನಮ್ಗೂ ಕೊಡಿ ಅಂತ. ಆ ತಳ್ಳಾಟದಲ್ಲಿ ಆ ಪುಟ್ಟ ಮಗು ಹಿಂದಕ್ಕೆ ತಳ್ಳಲ್ಪಟ್ಟು ಬಿದ್ದು ಪಕ್ಕದಲ್ಲೇ ಇದ್ದ ಕಲ್ಲಿಗೆ ತಾಗಿ ಅಮ್ಮ ಅಂತ ಕಿರ್ಚ್ಕೊಂತು.
ಮಗುವಿನ ಎಳೆ ಮೊಣಕೈಯಿಂದ ರಕ್ತ ಚಿಮ್ಮಿದಾಗ ನಿಂತಿದ್ದ ಉಸಿರಿಗೆ ವೇಗವಾಗಿ ಕಾರ್ನಿಂದ ಇಳಿದು ಮಗುನ ಒಂದೇ ಸಮನೆ ಎತ್ಕೊಬಿಟ್ಟ ತಾರಕ್. ಆ ಕ್ಷಣದಲ್ಲಿ ಇಡೀ ಪ್ರಪಂಚವೇ ಹಾಗೆ ನಿಂತ್ಬಿಟ್ರೆ ಚೆನ್ನಾಗಿರುತ್ತೇನೋ ಅನ್ನೋ ವಿಚಿತ್ರ ಭಾವನೆ ಅವನಲ್ಲಿ. ಕಾರಣ, ಆ ಪುಟ್ಟ ಜೀವದ ಸ್ಪರ್ಶ ಅವನಲ್ಲಿ ಅಂತರ್ಗತವಾಗಿ ಅಡಗಿದ್ದ ಮಮತೆಯನ್ನ ಕೆರಳಿಸಿತ್ತು. ಕಬ್ಬಿಣದ ಸರಳುಗಳಂತಹ ತನ್ನ ಕೈಗಳಲ್ಲಿ ಆಗಷ್ಟೇ ಅರಳಿದ ಹಸಿರು ಮೊಗ್ಗಿನಂತಹ ಆ ಪುಟ್ಟ ಜೀವ ಚಿನ್ನದ ಪಾರಿವಾಳದಂತೆ ಕಂಡಿತ್ತು. ಅಷ್ಟು ಪೆಟ್ಬಿದ್ರು ಆ ಮಗುವಿನ ಕಣ್ಣಲ್ಲಿ ನೀರ್ ಮಾತ್ರ ಇತ್ತು. ಆದ್ರೆ ಗಂಟಲಿನಿಂದ ಅಳು ಹೊರಗಡೆ ಬರ್ದೇ ಇದ್ದದ್ದನ್ನ ನೋಡಿದ ತಾರಕ್ಗೆ ಆಶ್ಚರ್ಯ ಅನ್ನಿಸ್ತು. ತಾರಕ್ ಆ ಮಗುವನ್ನ ಎತ್ಕೊಳ್ತಾ ಇರೋದನ್ನ ನೋಡಿದ ಆಂಟೋನಿ ಕಾರ್ನಿಂದ ಫಸ್ಟ್ ಏಡ್ ಬಾಕ್ಸ್ ತರ್ತಿದ್ದಾಗ ತಾರಕ್ ತಾನೇ ಮಗುವನ್ನ ಎತ್ಕೊಂಡು ಕಾರ್ ಹತ್ರಕ್ಕೆ ತಂದ. ಆ ಸರ್ ಮಗುನ ಕರ್ಕೊಂಡು ಹೋಗ್ತಿದಾರೆ, ಬೇಗ ಬಾ ಅಂತ ಆ ಗುಂಪ್ನಲ್ಲಿದ್ದ 12 ವರ್ಷದ ಹುಡುಗಿ ಕೂಗಿದ್ಲು. ತಕ್ಷಣವೇ ಎಲ್ಲಾ ಮಕ್ಳು ನಮ್ಮ ಮಗುವನ್ನ ಎಲ್ಲಿ ಕರ್ಕೊಂಡು ಹೋಗ್ತಿದ್ದೀರಾ ಅಂತ ಓಡ್ ಬಂದ್ರು. ರಕ್ತಸ್ರಾವ ನಿಲ್ತಾ ಇರ್ಲಿಲ್ಲ. ಚಿಕ್ಕ ಚಿಕ್ಕ ಕಲ್ಲುಗಳು ಚುಚ್ಚಿ ಮೊಣಕೈ ಕೆಂಪಾಗಿ ಊದ್ಕೊಂಡಿತ್ತು ಆ ಮಗುಗೆ. ತಕ್ಷಣವೇ ಇಂಜೆಕ್ಷನ್ ಹಾಕಿಸ್ಬೇಕು ಅಂತ ತಾರಕ್ಗೆ ಅರ್ಥ ಆಯ್ತು. ಆಸ್ಪತ್ರೆ ಕರ್ಕೊಂಡು ಹೋಗ್ತಾ ಇದ್ದೀನಿ ಅಂದ ಅವನು. ಅದೇನ್ ದೊಡ್ಡ ಗಾಯ ಅಲ್ಲ, ತುಂಬಾನೇ ಚಿಕ್ಕದು. ಅರಿಶಿನ ಪುಡಿ ಹಚ್ಚಿ ಪಟ್ಟಿ ಕಟ್ಟಿದ್ರೆ ಗುಣ ಆಗತ್ತೆ. ನೀವು ನಮ್ಮ ಮಗುನ ಹೇಗ್ ಕರ್ಕೊಂಡ್ ಹೋಗ್ತೀರಾ ಅಂತ ಹೇಳ್ಕೊಳ್ಳೋಕೆ ಹೋದ್ಲು ಆ 12 ವರ್ಷದ ಹುಡುಗಿ. ತಾರಕ್ ಒಂದು ಲುಕ್ ಕೊಟ್ಟ. ಅದಕ್ಕೆ ಹೆದರಿದ ಮಕ್ಕಳ ಗುಂಪು ದೂರ ಸರಿದ್ರೆ, ಇದ್ ಯಾರ್ ಮಗು ಅಂತ ಕಂಚಿನ ಕಂಠದಿಂದ ಕೇಳ್ದ ತಾರಕ್. ನಮ್ ಮಗು ಅಂದ್ಲು ಆ ಹುಡುಗಿ ಕೂಡ. ನಿಮ್ ಮಗು ಅಂದ್ರೆ ಅವ್ರ ಅಪ್ಪ ಅಮ್ಮ ಎಲ್ಲಿದ್ದಾರೆ, ಅವಳು ಇಲ್ಲಿ ಯಾಕಿದ್ದಾಳೆ ಅಂತ ಕೇಳ್ದ ತಾರಕ್. ಅವಳು ನಮ್ ಚಾಚಾ ಮಗಳು, ನಮ್ ಜೊತೆಗೆ ಇರ್ತಾಳೆ. ಮೊನ್ನೆ ಯಾರೋ ಹೊಸ ಬಟ್ಟೆ ತಂದಿದ್ರು, ಅದನ್ನ ಮಗುಗ್ ಹಾಕಿದೀವಿ. ಅದಕ್ಕೆ ಆ ಮಗು ನಮ್ಗಿಂತ ಸ್ವಲ್ಪ ವಿಶೇಷವಾಗಿ ಕಾಣಿಸ್ತಿದ್ದಾಳೆ. ನೀವ್ ಅವಳನ್ನ ಕರ್ಕೊಂಡ್ ಹೋದ್ರೆ ನಮ್ ಚಿಕ್ಕಮ್ಮ ನಮ್ಮ ಬೆನ್ನು ಮೂಳೆಗಳನ್ನ ಊದಿಸ್ಬಿಡ್ತಾರೆ, ಮಗುನ ಕೊಡಿ ಅಂತ ಹೇಳ್ಕೊಳ್ತಿದ್ದಾಗ ತನ್ನ ವಿಸಿಟಿಂಗ್ ಕಾರ್ಡ್ ಅನ್ನ ಆ ಹುಡ್ಗಿ ಕೈಯಲ್ಲಿಟ್ಟು, ನಿಮ್ಮವ್ರು ಯಾರಾದ್ರೂ ಈ ವಿಳಾಸಕ್ಕೆ ಬಂದು ಮಗುವನ್ನ ಕರ್ಕೊಂಡ್ ಹೋಗೋಕೆ ಹೇಳು ಅಂತ ಆಂಟೋನಿಗೆ ಕಾರ್ ಸ್ಟಾರ್ಟ್ ಮಾಡು ಅಂದ ತಾರಕ್. ಸಿಗ್ನಲ್ ಬೀಳ್ತಿದ್ದಂತೆ ಕಾರು ಫಾಸ್ಟ್ ಆಗಿ ಮುಂದಕ್ಕೆ ಚಲಿಸಿತ್ತು. ಆ ಮಕ್ಳು ಅವಸರದಲ್ಲಿ ಆ ಏರಿಯಾ ಲೀಡರ್ ಬಳಿ ಓಡಿದ್ರು. ಮಗುನ ಯಾರೋ ಕರ್ಕೊಂಡ್ ಹೋಗ್ತಿದ್ದಾರೆ ಅಂತ ಹೇಳಿದ್ರು. ಬಾಯಿ ತುಂಬಾ ಗುಟ್ಕ ಆಗಿದ್ದ ಗಿಡ್ಡಗೆ ದಪ್ಪಗಿದ್ದ ಆ ವ್ಯಕ್ತಿ ತನ್ನ ಕೈಯಲ್ಲಿದ್ದ ಬೆಲ್ಟ್ನಿಂದ ಆ ಮಕ್ಕಳನ್ನ ಮನಸ್ಸೋ ಇಚ್ಛೆ ಹೊಡ್ದ. ಕರ್ಕೊಂಡ್ ಹೋಗೋವಾಗ ನೀವೇನ್ ಮಾಡ್ತಿದ್ರಿ, ಕತ್ತೆ ಕಾಯ್ತಿದ್ರಾ? ತಡಿಯೋಕೆ ಮತ್ತೆ ಕರೆ ತರೋಕೆ ಗೊತ್ತಾಗೋದಿಲ್ವಾ ಅಂತ ಬೈದ. ಯಾರೋ ತುಂಬಾ ದೊಡ್ಡ ಕಾರಿನಲ್ಲಿ ಬಂದಿದ್ರು ಚಾಚಾ, ತುಂಬಾ ಗೌರವಯುತವಾಗಿದ್ರು, AC car. ಇಲ್ನೋಡು ಈ ಕಾರ್ಡ್ ಕೊಟ್ರು, ಮಗು ಬೇಕಿದ್ರೆ ಈ ವಿಳಾಸಕ್ಕೆ ಹೋಗಿ ತೆಗೆದುಕೊಳ್ಳಿ ಅಂತ ಹೇಳಿದ್ರು ಅಂತ ತಾರಕ್ ಕೊಟ್ಟ ವಿಸಿಟಿಂಗ್ ಕಾರ್ಡ್ ಅನ್ನ ಅವನ ಕೈಯಲ್ಲಿಟ್ಲು ಆ ಹುಡುಗಿ. ಅದನ್ ನೋಡಿ ಅವನ ಕಣ್ಣುಗಳು ಸಣ್ಣಗಾದ್ವು, ಮುಖ ಸಿಟ್ಟಾಯ್ತು. ಏನು ಶ್ರೀಮಂತ ಕರ್ಕೊಂಡ್ ಹೋದ್ನಾ, ಇದು ಬಗೆಹರಿಸ್ಬೇಕಾಗಿರೋ ವಿಷಯದಂತೆ ಇದೆಯಲ್ಲ ಅನ್ಕೊಂಡ.
ಇತ್ತ ಒಂದು ಮಲ್ಟಿ ಸ್ಪೆಷಾಲಿಟಿ ಆಸ್ಪತ್ರೆ ಮುಂದೆ ಕಾರು ನಿಂತಿತ್ತು. ಮಗುನ ಎತ್ಕೊಂಡು ತಾರಕ್ ಕರ್ಕೊಂಡು ಹೋಗ್ತಿದ್ರೆ ಆ ಮಗು ನಾನು ಹೋಗ್ತೀನಿ ಬಿಡಿ ಅಂತ ಹೇಳ್ತಿತ್ತು. ಎಲ್ಲಿಗ್ ಹೋಗ್ತೀಯಾ ಅಂತ ತಾರಕ್ ರಿಸೆಪ್ಷನ್ ಕಡೆಗೆ ನಡೀತಾ ಕೇಳ್ದ. ನಾನು ಹೋಗಿ ಹಣ ಕೊಟ್ರೆ ಮಾತ್ರ ಅವ್ರು ನನಗೆ ಊಟ ಕೊಡ್ತಾರೆ, ಇಲ್ದಿದ್ರೆ ಕೊಡಲ್ಲ ಅಂತ ಹೇಳ್ತಿದ್ರೆ ಒಂದು ಕ್ಷಣ ಅಷ್ಟು ಫಾಸ್ಟ್ ಆಗಿ ನಡೀತಿದ್ದ ತಾರಕ್ ನಿಂತ್ಕೊಂಡ. ಏನು, ಹಣ ಕೊಟ್ರೆ ಮಾತ್ರ ನಿನಗೆ ಊಟ ಕೊಡ್ತಾರಾ ಅಂತ ಕೇಳ್ತಿದ್ದಾಗ ಚಿಕ್ಕ ಮೊಲದ ಕಿವಿಗಳಂತೆ ಎರಡ್ ಜಡೆಗಳಿದ್ದ ಮಗು ತಲೆಯನ್ನ ನೇರವಾಗಿ ಅಲ್ಗಾಡಿಸ್ತು. ಯಾರ್ ನೀನು? ನಿನ್ ಅಪ್ಪ ಅಮ್ಮ ಎಲ್ಲಿದಾರ? ನಿನ್ನನ್ನ ನೋಡಿದ್ರೆ ಆ ಗ್ಯಾಂಗ್ಗೆ ಸೇರಿದ ಮಗುವಿನಂತೆ ಇಲ್ವಲ್ಲ, ಅವ್ರು ಯಾವಾಗ್ಲಿಂದ ನಿನಗ್ ಗೊತ್ತು ಅಂತ ಕೇಳ್ತಾ ರಿಸೆಪ್ಷನ್ ನಲ್ಲಿ ಪೀಡಿಯಾಟ್ರಿಷಿಯನ್ ಟೋಕನ್ ತಗೊಂಡ ತಾರಕ್. ಅಲ್ಲಿ ಹೆಚ್ಚು ಜನರಿಲ್ದೇ ಇದ್ದಿದ್ರಿಂದ ತಕ್ಷಣವೇ ಅವಳು ವೈದ್ಯರಿದ್ದ ಮಹಡಿಯನ್ನ ಹೇಳಿದ್ಲು. ಮಗುನ ಕರ್ಕೊಂಡು ಲಿಫ್ಟ್ ಹತ್ತುತ್ತಾ, ನಿನಗೆ ಕೇಳ್ತಿರೋದು, ಅವ್ರ ಜೊತೆಗೆ ಯಾವಾಗ ಸೇರ್ಕೊಂಡೆ ನೀನು ಅಂತ ಕೇಳ್ದ ತಾರಕ್. ಮಗು ತಲೆ ತಗ್ಗಿಸ್ತು, ಏನು ಹೇಳಲಿಲ್ಲ. ಹಾಗಾದ್ರೆ ನಿನ್ನ ಅಪ್ಪ ಅಮ್ಮನ ಹೆಸರೇಳು, ಅವ್ರ ಹತ್ರಕ್ ನಿನ್ನನ್ ಕರ್ಕೊಂಡೋಗ್ ಬಿಡ್ತೀನಿ. ಅದು ಒಂದು ಭಿಕ್ಷಾಟನೆ ಮಾಫಿಯಾ, ನಿನ್ನಂತ ಮುದ್ದಾದ ಮಕ್ಕಳನ್ನ ಅಪಹರಿಸಿ ತಂದು ಹೀಗೆ ಸಿಗ್ನಲ್ಗಳಲ್ಲಿ ಹಣ ಸಂಪಾದಿಸ್ತಿರ್ತಾರೆ. ಹೇಳು ಕಂದ, ಯಾರ್ ನೀನು ಅಂತ ತುಂಬಾ ಮೃದುವಾದ ಧ್ವನಿಯಲ್ಲಿ ಕೇಳ್ದ ತಾರಕ್. ಯಾವ್ದಕ್ಕೂ ಆ ಮಗು ಉತ್ತರನೇ ನೀಡ್ಲಿಲ್ಲ. ಮಗುವಿನ ಮಾತುಗಳು ಮತ್ತೆ ಚುರುಕುತನನ ನೋಡಿದ್ರೆ ಆ ವಯಸ್ಸಿನಲ್ಲಿ ಇರ್ಬೇಕಾದ ಮುಗ್ಧತೆ ಇರ್ಲಿಲ್ಲ ಮಗುಗೆ. 6-7 ವರ್ಷದ ಮಕ್ಕಳಲ್ಲಿ ಇರ್ಬೇಕಾದ ಪ್ರಬುದ್ಧತೆ ಕಾಣಿಸ್ತಿತ್ತು. ಮಗುವಿನಲ್ಲಿ ಹೈಪರ್ ಆಕ್ಟಿವ್ನೆಸ್ ಇತ್ತು. ಮಗುವಿನ ಕಣ್ಣುಗಳಲ್ಲಿ ಹಸುವು ಮತ್ತೆ ಬಾಯಾರಿಕೆ ಅವನ ಮನಸ್ಸನ್ನ ಇನ್ನಷ್ಟು ಹಿಂಡಿದ್ವು. ಪೆಟ್ಟಾದ ಆತಂಕದಲ್ಲಿ ಮಗು ಏನನ್ನು ತಿಂದಿಲ್ಲ ಅನ್ನೋದು ನೆನಪಾಗಿ ತಕ್ಷಣವೇ ಆಂಟೋನಿ ಕಾಲ್ ಮಾಡಿ ಮಗುಗೋಸ್ಕರ ಏನಾದ್ರೂ ಊಟ ತಗೊಂಡ್ ಬರೋಕೆ, ತಕ್ಷಣವೇ ತಗೊಂಡು ಸೆಕೆಂಡ್ ಫ್ಲೋರಿಗೆ ಬರೋಕೆ ಹೇಳ್ದ ತಾರಕ್. ಹಾಗೆ ಆಗ್ಲಿ ಭಾಯ್ ಅಂದ ಆಂಟೋನಿ. ನಿಮ್ಮ ಪೇರೆಂಟ್ಸ್ ಡೀಟೇಲ್ಸು ನಿನಗೆ ಗೊತ್ತಿಲ್ವಾ ಅಂತ ಮತ್ತೊಮ್ಮೆ ಕೇಳ್ದ ತಾರಕ್. ಗೊತ್ತಿಲ್ಲ ಅನ್ನುವಂತೆ ತಲೆ ಆಡಿಸ್ತು ಆ ಮಗು. ನಿಜವಾಗ್ಲೂ ಗೊತ್ತಿಲ್ವಾ ಅಂದ ಮತ್ತೊಮ್ಮೆ. ಈ ಬಾರಿ ತಲೆನ ಕೂಡ ಅಲುಗಾಡಿಸ್ಲಿಲ್ಲ ಮಗು. ಡೀಟೇಲ್ಸ್ ಹೇಳಿದ್ರೆ ಏನಾದ್ರೂ ಮಾಡ್ತೀವಿ ಅಂತ ಬೆದರಿಸಿದಾರ ಅವರು ಅಂತ ಕೇಳಿದಾಗ ಸಣ್ಣದಾಗಿ ಹೌದು ಅಂತ ತಲೆ ಆಡಿಸ್ತು ಮಗು. ದೊಡ್ಡದಾಗಿ ನಿಟ್ಟುಸಿರು ಬಿಟ್ಟು ಡಾಕ್ಟರ್ ಇದ್ದ ರೂಮಿಗೆ ಕರ್ಕೊಂಡು ಹೋದ ತಾರಕ್. ಮಗುವಿನ ಕೈಯಲ್ಲಿ ರಕ್ತ ಬರೋದನ್ನ ನೋಡಿ ಏನಾಯ್ತು ಅಂತ ಕೇಳಿದ್ರು ಆ ಡಾಕ್ಟ್ರು. ಆಟ ಆಡ್ತಾ ಬಿದ್ದು ಹೋದ್ಲು ಅಂತ ತಾರಕ್ ಹೇಳ್ದ. ಗಾಯನ ಕ್ಲೀನ್ ಮಾಡಿ ಒದ್ದೆ ಆಗದೆ ಇರೋ ಹಾಗೆ ಚಿಕ್ಕ ಬ್ಯಾಂಡೇಜ್ ಅನ್ನ ಪುಟ್ಟ ಕೈಗೆ ಹಾಕಿದ್ರು. ಮಗು ತುಂಬಾ ಮುದ್ದಾಗಿದೆ ಸರ್, ಅಪ್ಪಟ ನಿಮ್ಮಂತೆಯೇ ಇದೆ ಅಂತ ಡಾಕ್ಟರ್ ಕೂಡ ಹೇಳ್ಬಿಟ್ರು ಮಗುವಿನ ರೂಪಕ್ಕೆ ಮಾರು ಹೋಗಿ. ಒಂದು ಕ್ಷಣ ತಾರಕ್ ಮನಸ್ಸಿನಲ್ಲಿ ಮತ್ತೆ ಅಲ್ಲೋಲ ಕಲ್ಲೋಲ ಶುರುವಾಯ್ತು.
ಇನ್ಫೆಕ್ಷನ್ ಆಗದೆ ಇರೋ ಹಾಗೆ ಒಂದು ಚಿಕ್ಕ ಇಂಜೆಕ್ಷನ್ ಹಾಕ್ತೀನಿ, ನೋವಿರೋದಿಲ್ಲ ಅಂದ್ರು ಡಾಕ್ಟರ್. ನನ್ಗೆ ಇಂಜೆಕ್ಷನ್ ಅಂದ್ರೆ ಭಯ, ಬೇಡ ಅಂತ ತಾರಕ್ ನನ್ನ ಗಟ್ಟಿಯಾಗಿ ಅಪ್ಕೊಂಡು ಅವನ್ ಕುತ್ತಿಗೆ ಸುತ್ತಲೂ ಕೈಗಳನ್ನ ಬಿಗಿದ್ಕೊಂಡಿತ್ತು ಆ ಮಗು. ಅವನ್ ಪ್ರಾಣವು ಹಾಗೆ ಉಸಿರುಗಟ್ಟಂತಾಯ್ತು. ಇಂಜೆಕ್ಷನ್ ಬೇಡ ಅಂದ ತಾರಕ್ ಕೂಡ. ಅವಳೇನೋ ಚಿಕ್ಕ ಮಗು, ಅವನಿಗೆ ತಿಳಿದಂತೆಯೇ ಮುದ್ದು ಮಾಡ್ತಾ ಹೇಳ್ತಿದ್ರೆ, ಏನ್ ಸರ್ ನೀವು ಕೂಡ, ಸರಿ ಬಿಡಿ, ತಂದೆ ಪ್ರೀತಿ ಅಲ್ವಾ, ಅಷ್ಟು ಭಯ ಸಾಮಾನ್ಯ ಅಂತ ಸಿರಿಂಜ್ಗೆ ಔಷಧಿ ತುಂಬಿ ನೋವು ತಿಳಿದೇ ಇರೋ ಹಾಗೆ ತುಂಬಾ ನಯವಾಗಿ ಸೂಕ್ಷ್ಮವಾಗಿ ಇಂಜೆಕ್ಷನ್ ಮಾಡಿದ್ರು ಡಾಕ್ಟರು. ಆ ವಯಸ್ಸಿನ ಬೇರೆ ಮಕ್ಕಳು ಅಳ್ತಾ ಗದ್ದಲ ಮಾಡ್ತಿದ್ರು. ಆದ್ರೆ ಈ ಮಗುವಿನಿಂದ ಯಾವುದೇ ಕೂಗು ಬರ್ಲಿಲ್ಲ. ತಾರಕ್ ಕುತ್ತಿಗೆಯನ್ನ ಮಾತ್ರ ಗಟ್ಟಿಯಾಗಿ ಹಿಡ್ಕೊಂಡಿತ್ತು. ಮಗುವಿನ ಪ್ರತಿ ಚಲನೆಗೂ ತಾರಕ್ ಮಂತ್ರಮುಗ್ಧನಾಗ್ತಿದ್ದ. ಇಷ್ಟು ಚಿಕ್ಕ ವಯಸ್ಸಿನಲ್ಲೇ ಇಷ್ಟು ಒರಟುತನ ಯಾಕೆ ಅಂತ ಅಂದ್ಕೊಳ್ದೆ ಇರೋಕೆ ಸಾಧ್ಯ ಆಗ್ಲಿಲ್ಲ ಅವನಿಗೆ. ಓಪಿಯಲ್ಲಿ ನಿಮ್ ಹೆಸರು ಮಾತ್ರ ಬರ್ದಿದ್ದೀರಾ, ಆದ್ರೆ ಮಗುವಿನ ಹೆಸರು ಬರ್ದಿಲ್ಲ ಅಂತ ಇದ್ದ ಡಾಕ್ಟರ್ ಮಾತಿಗೆ ಮಗುವನ್ನ ನೋಡ್ದ ತಾರಕ್. ಈಗ್ಲಾದ್ರೂ ನಿನ್ ಹೆಸರು ಹೇಳ್ತೀಯಾ ಅನ್ನೋವಂತೆ. ಕತೆ ಮುಂದುವರಿಯುತ್ತೆ. ಆ ಮುದ್ದಾದ ಮಗುವಿಗೆ ಎರಡು ಅಕ್ಷರದಲ್ಲಿ ಬರೋ ಒಂದು ಮುದ್ದಾದ ಹೆಸರನ್ನ ಕಮೆಂಟ್ ಮಾಡಿ ತಿಳಿಸಿ. ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಳ್ಳದೆ ಕತೆಗಳನ್ನ ಕೇಳ್ತಿದ್ದೀರಾ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿಕೊಂಡು ಕತೆಗಳನ್ನ ಕೇಳಿ.